Sharath Kumar sir ನನಗೆ ನೋಡಿದಂಥ ಡಾಕ್ಟ್ರು ಇವತ್ತು ನನ್ನ ಜೀವ ಉಳಿಸಿದ್ದಾರೆ ಸರ್. ನನ್ನ ಹೆಸರು ರಾಜಣ್ಣ ಅಂತ, ಆರ್ ರಾಜಣ್ಣ, ಮಧುಗಿರಿ ತಾಲೂಕು, ಬಡವನಹಳ್ಳಿ, ರಂಗಾಪುರ. ನನಗೆ ಐದು ಗಂಟೆಲಿ ಬೆಳಗಿನ ಜಾವದಾಗೆ ಎದೆ ಉರಿ, ತಡ್ಕೊಳ್ಳಾರ್ದಂಥ ಸಂಕಟ, ನೋವು, ಅದನ್ನು ವೇದನೆ ಹೇಳ್ಕೊಂಬಕ್ಕಾಗಲ್ಲ ಸರ್, ಆ ಥರ ಆಗಿತ್ತು. ಅಲ್ಲಿಗಿಂದ ಬಂದು ಬೆಳಗ್ಗೆನೇ ಒಂಬತ್ತು ಗಂಟೆಗೆ ಇಲ್ಲಿಗೆ ಬಂದ್ವಿ ಸರ್. ಬಂದಾಗ ಇಲ್ಲಿ ಯಾವ ಅಡ್ ಆಸ್ಪತ್ರೆಯಲ್ಲಿ ಯಾವುದು ಚಿಕಿತ್ಸೆ ಸಿಗಲಿಲ್ಲ. ತಿರ್ಗಾ ನನ್ನ ಮಗಳು ಇಲ್ಲಿ ಕರ್ಕೊಬಂದು ಅಡ್ಮಿಟ್ ಮಾಡಿಳು. ಇಲ್ಲಿ ಅಡ್ಮಿಟ್ ಮಾಡಿ ಅರ್ಧ ಗಂಟೆಗೆ ಸರ್ ನನ್ನ ನೋವು ಮಾಯ ಆಗೋಯ್ತು. ಅಲ್ಲಿ ಯಾವಾಗಲಿಂದ ಇಲ್ಲಿ ಟ್ರೀಟ್ಮೆಂಟ್ ತಗೊಂಡ್ಮೇಲೆ ಚೆನ್ನಾಗಾಗಿದ್ದೀನಿ ಸರ್. ಯಾವುದೇ ಸುಸ್ತಿಲ್ಲ, ನೋವಿಲ್ಲ, ಚೆನ್ನಾಗಿ ಓಡಾಡ್ತೀನಿ. ಹಾಗೆ ಒದೆ ಎದೆ ಉರಿ ನೋವು ಸರ್ ಶಾನೆ ಆಗಿದ್ದಿದ್ದು ನನಗೆ. ಫಸ್ಟು ಎದೆ ಉರಿ ಸ್ಟಾರ್ಟ್ ಆಗ್ಬಿಡ್ತು, ಕೂರಕ್ಕಾಗಲ್ಲ, ನಿಲ್ಲಕ್ಕಾಗಲ್ಲ, ಮನ್ಗಕ್ಕಾಗಲ್ಲ, ಆ ಥರ ಆಗ್ಬಿಟ್ಟಿತ್ತು ಸರ್. ಈಗ ಚೆನ್ನಾಗಿದ್ದೀನಿ ಸರ್, ಕ್ಲಿಯರ್ ಆಗಿದ್ದೀನಿ. ಶರತ್ ಕುಮಾರ್ ಸರ್ ನನಗೆ ನೋಡಿದಂಥ ಡಾಕ್ಟ್ರು ಇವತ್ತು ನನ್ನ ಜೀವ ಉಳಿಸಿದ್ದಾರೆ. ಅವ್ರಿಗೆ ಧನ್ಯವಾದ ಹೇಳ್ತೀನಿ sir. Siddaganga hospital is very good hospital, very specialist officer, ಚೆನ್ನಾಗಿ ನೋಡ್ಕೊಂಡ್ರು ಸರ್ ನನ್ನ.